ನಮಸ್ಕಾರ ದೇವ್ರು. ಈ ಒಂದು ಸಾಲು ಕೇಳಿದರೆ ಸಾಕು, ಪ್ರತಿಯೊಬ್ಬ ಕನ್ನಡಿಗನ ಮುಖದಲ್ಲೂ ಒಂದು ಕಿರುನಗೆ ಮೂಡುತ್ತೆ. ಕೈಯಲ್ಲೊಂದು ಕ್ಯಾಮರಾ, ಬೆನ್ನಿಗೊಂದು ಬ್ಯಾಗು, ಮುಖದ ಮೇಲೆ ಸದಾ ಅಚ್ಚ ಕನ್ನಡದ ನಗು. ಯಾವುದೇ ಅಬ್ಬರವಿಲ್ಲ, ಆಡಂಬರವಿಲ್ಲ. ಒಬ್ಬ ಸಾಮಾನ್ಯ ಹುಡುಗ ಇಂದು ಇಡೀ ಜಗತ್ತನ್ನೇ ತನ್ನ ಕ್ಯಾಮರಾದಲ್ಲಿ ಸೆರೆಹಿಡಿದು ನಮ್ಮ ಮನೆ ಬಾಗಿಲಿಗೆ ತರುತ್ತಿದ್ದಾನೆ. ಹೌದು, ನಾವಿಂದು ಮಾತನಾಡುತ್ತಿರುವುದು ಕೋಟ್ಯಾಂತರ ಕನ್ನಡಿಗರ ಪ್ರೀತಿಯ Dr Bro alias Gagan Srinivas ಬಗ್ಗೆ. ಹೊಸಕೋಟೆಯ ಒಂದು ಸಣ್ಣ ಹಳ್ಳಿಯಿಂದ ಅಫ್ಘಾನಿಸ್ತಾನದ ಗಲ್ಲಿಗಳವರೆಗೆ ಈ ಹುಡುಗ ಬೆಳೆದು ಬಂದ ಹಾದಿ ಅಷ್ಟು ಸುಲಭದ್ದಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ Dr Bro ಅವರ ಬಾಲ್ಯ, ಶಿಕ್ಷಣ ಮತ್ತು ಅವರು ಜಗತ್ತನ್ನೇ ಗೆದ್ದ ಕಥೆಯನ್ನ ಸಂಪೂರ್ಣವಾಗಿ ನೋಡೋಣ. ಗಗನ್ ಶ್ರೀನಿವಾಸ್ ಹುಟ್ಟಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಒಂದು ಸಣ್ಣ ಹಳ್ಳಿಯಲ್ಲಿ, ಒಂದು ಸಾಧಾರಣ ಮಧ್ಯಮ ವರ್ಗದ ಕುಟುಂಬ. ತಂದೆ ಶ್ರೀನಿವಾಸ್ ಅವರು ಅರ್ಚಕರು, ತಾಯಿ ಲಲಿತಾ ಅವರು ಗೃಹಿಣಿ. ಬಾಲ್ಯದಿಂದಲೂ ಗಗನ್ ಅವರಿಗೆ ಅದ್ಧೂರಿ ಜೀವನವೇನೂ ಸಿಕ್ಕಿರಲಿಲ್ಲ. ದೇವಸ್ಥಾನದ ಪೂಜೆ ಪುನಸ್ಕಾರಗಳಲ್ಲಿ ತಂದೆಗೆ ಸಹಾಯ ಮಾಡುತ್ತಾ ಹಳ್ಳಿಯ ಮಣ್ಣಿನಲ್ಲಿ ಬೆಳೆದ ಅಪ್ಪಟ ದೇಸಿ ಹುಡುಗ ಇವರು. ಗಗನ್ ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಏನಾದರೂ ಸಾಧಿಸಬೇಕು ಎಂಬ ಹಂಬಲವಿತ್ತು. ಆದರೆ ಅದು ಓದಿನ ಮೂಲಕ ಅಲ್ಲ ಎಂಬುದು ಅವರಿಗೆ ತಿಳಿದಿತ್ತು. ಅವರ ಮನೆಯ ಪರಿಸ್ಥಿತಿ ತೀರಾ ಬಡತನದ್ದಲ್ಲದಿದ್ರೂ ಸುಖ ಸುಮ್ಮನೆ ಹಣ ಖರ್ಚು ಮಾಡುವಂತಿರಲಿಲ್ಲ. ಈ ಒಂದು ಮಿತಿಯೇ ಅವರಿಗೆ ಜೀವನದ ಮೌಲ್ಯವನ್ನು ಕಲಿಸಿತು. ಪ್ರತಿಯೊಂದು ರೂಪಾಯಿಯ ಮಹತ್ವವನ್ನು ಅವರು ಬಾಲ್ಯದಲ್ಲೇ ಅರಿತಿದ್ದರು.
ಶಿಕ್ಷಣದ ಬಗ್ಗೆ ಹೇಳಬೇಕೆಂದರೆ, ಗಗನ್ ಅವರು ಓದಿದ್ದು ಕನ್ನಡ ಮಾಧ್ಯಮದಲ್ಲಿ. ನಾನು ಕನ್ನಡ ಮೀಡಿಯಂ ಹುಡುಗ ಎಂದು ಅವರು ಇವತ್ತಿಗೂ ಹೆಮ್ಮೆಯಿಂದ ಹೇಳಿಕೊಳ್ತಾರೆ. ಪಿಯುಸಿವರೆಗೆ ಅವರ ವಿದ್ಯಾಭ್ಯಾಸ ನಡೆಯಿತು. ಆದರೆ ಅವರಿಗೆ ಪಠ್ಯಪುಸ್ತಕಗಳಿಗಿಂತ ಹೆಚ್ಚಾಗಿ ಹೊರಗಿನ ಪ್ರಪಂಚದ ಬಗ್ಗೆ ಕುತೂಹಲವಿತ್ತು. ಪಿಯುಸಿ ನಂತರ ಅವರು ಹೆಚ್ಚಿನ ಓದಿಗೆ ಹೋಗಲಿಲ್ಲ. ಬದಲಾಗಿ ಬದುಕಿನ ಪಾಠ ಕಲಿಯಲು ಹೊರಟರು. ಆರಂಭದಲ್ಲಿ ಬೆಂಗಳೂರಿನಲ್ಲಿ ಸಣ್ಣಪುಟ್ಟ ಕೆಲಸಗಳನ್ನು ಮಾಡಿದರು. ಮಾರ್ಕೆಟಿಂಗ್ ಕೆಲಸ, ಗಾರ್ಮೆಂಟ್ಸ್ನಲ್ಲಿ ಕೆಲಸ, ಹೀಗೆ ಕೈಗೆ ಸಿಕ್ಕ ಕೆಲಸವನ್ನೆಲ್ಲ ಮಾಡಿದರು. ಯಾಕೆ ಗೊತ್ತಾ? ಅವರಿಗೆ ಪ್ರವಾಸ ಮಾಡಬೇಕೆಂಬ ಹುಚ್ಚಿತ್ತು. ಆ ಪ್ರವಾಸಕ್ಕೆ ಬೇಕಾದ ಹಣವನ್ನು ಅವರು ಈ ಕೆಲಸಗಳ ಮೂಲಕವೇ ಕೂಡಿಡುತ್ತಿದ್ದರು. ಜನರು ಇವರನ್ನು Dr Bro ಎಂದು ಕರೆಯುತ್ತಾರೆ. ಹಲವರು ಇವರು ಡಾಕ್ಟರೇಟ್ ಮಾಡಿರಬಹುದು ಎಂದು ಭಾವಿಸುತ್ತಾರೆ. ಆದರೆ ಗಗನ್ ಅವರ ಪ್ರಕಾರ ಡಾ ಎಂದರೆ Dreamer, ಕನಸುಗಳನ್ನು ಬೆನ್ನತ್ತಿ ಹೋಗುವವನು ಎಂದರ್ಥ. ಆರಂಭದಲ್ಲಿ ಗಗನ್ ಅವರು ಚಿಕ್ಕಪುಟ್ಟ ವಿಡಿಯೋಗಳನ್ನು ಮಾಡುತ್ತಿದ್ದರು. ಪ್ರವಾಸವೆಂದರೆ ಕೇವಲ ಶ್ರೀಮಂತರಿಗಷ್ಟೇ ಎಂದು ಭಾವಿಸಿದ್ದ ಕಾಲದಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಹೇಗೆ ದೇಶ ಸುತ್ತಬಹುದು ಎಂದು ತೋರಿಸಿಕೊಟ್ಟರು.
ಅವರು ವಿದೇಶಕ್ಕೆ ಹೋದಾಗ ಅವರಲ್ಲಿ ಇಂಗ್ಲಿಷ್ ಭಾಷೆಯ ಪ್ರೌಢಿಮೆ ಇರಲಿಲ್ಲ, ಆದರೆ ಅವರಲ್ಲಿ ಆತ್ಮವಿಶ್ವಾಸವಿತ್ತು. ಕೇವಲ ಕೈ ಸನ್ನೆ ಮತ್ತು ಮುಗ್ಧವಾದ ಕನ್ನಡದ ಮಾತಿನಿಂದಲೇ ಅವರು ರಷ್ಯಾ, ದುಬೈ, ಥೈಲ್ಯಾಂಡ್ನಂತಹ ದೇಶಗಳ ಜನರ ಮನ ಗೆದ್ದರು. ಅವರು ಹೋದ ಪ್ರತಿಯೊಂದು ದೇಶದಲ್ಲೂ ಅಲ್ಲಿನ ಐಷಾರಾಮಿ ಹೋಟೆಲ್ಗಳಿಗಿಂತ ಹೆಚ್ಚಾಗಿ ಅಲ್ಲಿನ ಸಾಮಾನ್ಯ ಜನರ ಬದುಕು ಹೇಗಿದೆ, ಅವರು ಏನು ತಿನ್ನುತ್ತಾರೆ ಎಂಬ ಬಗ್ಗೆ ಹೆಚ್ಚು ಗಮನ ನೀಡಿದರು. ಇದುವೇ Dr Bro ಅವರನ್ನು ಬೇರೆ ಟ್ರಾವೆಲ್ ವ್ಲಾಗರ್ಗಳಿಗಿಂತ ಭಿನ್ನವಾಗಿ ನಿಲ್ಲಿಸಿತು.
Dr Bro ಅವರ ಜನಪ್ರಿಯತೆ ಶಿಖರಕ್ಕೇರಿದ್ದು ಅವರು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಕ್ಕೆ ಭೇಟಿ ನೀಡಿದಾಗ. ಪ್ರಪಂಚದ ಬಹುತೇಕ ದೇಶಗಳು ಭಯೋತ್ಪಾದನೆಯ ತಾಣ ಎಂದು ನೋಡುವ ಅಫ್ಘಾನಿಸ್ತಾನಕ್ಕೆ ಹೋಗಿ ಅಲ್ಲಿನ ಜನರು ಎಷ್ಟು ಪ್ರೀತಿ ತುಂಬಿದವರು ಎಂಬುದನ್ನು ತೋರಿಸಿಕೊಟ್ಟರು. ತಮ್ಮ ಪ್ರಾಣದ ಹಂಗು ತೊರೆದು ನೈಜೀರಿಯಾ, ಸಿರಿಯಾ ಮತ್ತು ಯುದ್ಧ ನಡೆಯುತ್ತಿರುವ ರಷ್ಯಾದಂತಹ ಪ್ರದೇಶಗಳಿಗೆ ಭೇಟಿ ನೀಡಿದರು. ಅವರು ಎಲ್ಲಿಗೆ ಹೋದರೂ ಕನ್ನಡ ಧ್ವಜವನ್ನು ಹಾರಿಸುತ್ತಾರೆ. ಅಲ್ಲಿನ ಜನರಿಗೆ ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ತಿಳಿಸಿಕೊಡುತ್ತಾರೆ. ಇವತ್ತು ಅವರು 2.9 ಮಿಲಿಯನ್ಗಿಂತಲೂ ಹೆಚ್ಚು ಚಂದಾದಾರರನ್ನು ಹೊಂದಿದ್ದಾರೆ ಎಂದರೆ ಅದಕ್ಕೆ ಅವರ ಪ್ರಾಮಾಣಿಕತೆಯೇ ಕಾರಣ. ಅವರು ವಿಡಿಯೋದಲ್ಲಿ ಯಾವುದೇ ಎಡಿಟಿಂಗ್ ಮ್ಯಾಜಿಕ್ ಮಾಡುವುದಿಲ್ಲ, ಬದಲಾಗಿ ಪ್ರಪಂಚದ ವಾಸ್ತವತೆಯನ್ನು ನಮಗೆ ದರ್ಶನ ಮಾಡಿಸುತ್ತಾರೆ. ಗಗನ್ ಶ್ರೀನಿವಾಸ್ ಕೇವಲ ಒಬ್ಬ ಯೂಟ್ಯೂಬರ್ ಅಲ್ಲ, ಅವರು ಒಂದು ಸ್ಫೂರ್ತಿ. ಹಳ್ಳಿಯ ಸಾಮಾನ್ಯ ಹುಡುಗ, ಇಂಗ್ಲಿಷ್ ಬರದೇ ಹೋದರೂ, ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲದಿದ್ದರೂ, ಕೇವಲ ಛಲ ಮತ್ತು ಆತ್ಮವಿಶ್ವಾಸವಿದ್ದರೆ ಇಡೀ ಜಗತ್ತನ್ನೇ ಸುತ್ತಬಹುದು ಎಂದು ಸಾಬೀತುಪಡಿಸಿದವರು. ಒಬ್ಬ ಮನುಷ್ಯ ದೊಡ್ಡವನಾಗುವುದು ಅವನು ಎಷ್ಟು ಓದಿದ್ದಾನೆ ಎಂಬುದರಿಂದಲ್ಲ, ಬದಲಾಗಿ ಅವನು ಎಂತಹ ಅನುಭವಗಳನ್ನು ಪಡೆದಿದ್ದಾನೆ ಮತ್ತು ಎಂತಹ ಮನಸ್ಥಿತಿ ಹೊಂದಿದ್ದಾನೆ ಎಂಬುದರಿಂದ. Dr Bro ಇಂದು ಕನ್ನಡಿಗರ ಮನೆಮಾತಾಗಿದ್ದಾರೆ. ಅವರ ಮುಂದಿನ ಎಲ್ಲಾ ಪ್ರವಾಸಗಳು ಸುಖಕರವಾಗಿರಲಿ ಎಂದು ನಾವೆಲ್ಲರೂ ಹಾರೈಸೋಣ. ನಿಮಗೂ Dr Bro ಅವರ ವಿಡಿಯೋಗಳಿಷ್ಟವಾದರೆ ಅವರ ಯಾವ ವಿಡಿಯೋ ನಿಮಗೆ ಫೇವರಿಟ್ ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.